ಈಗ ಅರ್ಜುನ್ ಥರನೇ ಎಲ್ಲ ಆನೆಗಳು ಇರೋಕ್ಕಾಗಲ್ಲ.
ಅರ್ಜುನ ಅಲ್ಲ.
ಹ್ಞೂ, ಆ ಅಭಿಮನ್ಯುನ ಥರನೇ ಎಲ್ಲ ಆನೆಗಳು ಇರೋಕ್ಕಾಗಲ್ಲ, ಚೇಂಜಸ್ ಇರುತ್ತೆ.
ಹ್ಞೂ ಸರ್, ಒಂದು ಮಾತು, ಅರ್ಜುನ ಅಂತ ಆನೆ ಮತ್ತೆ ಸಿಗುತ್ತೆ ನಮಗೆ?
ಸರಿ ಇಲ್ಲ, ಅರ್ಜುನ ಅಂದರೆ ಒಂದೇ, ಅಂದರೆ ದೇವರೇ ಕಳಿಸ್ಕೊಟ್ಟಿರ್ಬೇಕೇನ, ದೇವರ ಮೇಲಿಂದ ಕಳಿಸಿರ್ಬೇಕು ಅನ್ಸುತ್ತೆ.
ಸಿಗಲ್ಲ. ಹ್ಞೂ ಅದು Last moment.
ಹ್ಞೂ, ದೇವರೇನೆ ಅಟ್ಲೀಸ್ಟ್ ಗಣೇಶನ ದೇವರು ಅಂದರೆ ದೇವರೇನೆ ಅದನ್ನು ರೆಡಿ ಮಾಡಿ ಹೆಂಗೆ ಬೇಕಂಗೆ ರೆಡಿ ಮಾಡಿ.
ಹ್ಞೂ ಅಷ್ಟು ಎಕ್ಸಾಕ್ಟಾಗಿ ಯಾವುದು ಇಲ್ವಲ್ಲ ಸ್ನೇಹಿತರೆ.
ಹಾಂ, ಇಲ್ಲ ಇಲ್ಲ.
ಹಾಗೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ಮುಂದಿನ ವಿಡಿಯೋಗಳಲ್ಲಿ ದುಬಾರೆ, ಮತ್ತಿಗೋಡು ಹಾಗೆ ಹಾರಂಗಿ ಆನೆ ಶಿಬಿರದಲ್ಲಿರ್ತಕ್ಕಂಥ ಎಲ್ಲ ಒಂದು ಮಾವುತರ ಒಂದು ಇಂಟರ್ವ್ಯೂ ಕೂಡ ಸೊ ನೆಕ್ಸ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಆ ಒಂದು ವಿಡಿಯೋಗಳನ್ನು ನೀವು ಮಿಸ್ ಮಾಡ್ಕೊಳ್ಬಾರ್ದು ಅಂತಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೆ ಶೇರ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಹಾಯ್, ನಮಸ್ತೆ, ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತು ನಮ್ಮ ಕನ್ನಡದ ಆಸ್ತಿ ಮಾಸ್ತಿ ಇದೆ. ಸೊ ಮಾಸ್ತಿಯವ್ರ ಬಗ್ಗೆ ಸೊ ಆ ಒಂದು ಆನೆಯ ಮಾವುತರಾಗಿರ್ತಕ್ಕಂಥ ಅಭಿ ಅವರಿಂದ ಸೊ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ಹಾಂ, ನಮಸ್ಕಾರ, ಚೆನ್ನಾಗಿದ್ದೀನಿ
ಸೊ ಇಷ್ಟು ದಿನ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಸೊ ಫಸ್ಟ್ ಟೈಮ್ ಲೈವಾಗಿ ನೋಡ್ತಾ ಇದ್ದೀನಿ ಸರ್. ಈಗ ಮಾಸ್ತಿಗೆ ಎಷ್ಟಾಗಿದೆ ಸರ್ ಏಜ್ ಇದು?
ಸರ್. ಈಗೊಂದು ಇಪ್ಪತ್ತೇಳು ಆಗಿದೆ ಸರ್ ಇದಕ್ಕೆ.
ಇಪ್ಪತ್ತೇಳು ವರ್ಷನಾ?
ಹ್ಞೂ, ಇಪ್ಪತ್ತೇಳು ಆಗಿದೆ
ಓಕೆ, ಎಷ್ಟಿರ್ಬೋದು ಸರ್ ಹೈಟ್ ಇದು?
ಸರ್. ರೈಟ್ ಇದು ಒಂದು ನೈನ್ ಫೀಟ್ ಇರ್ಬೋದು ಹತ್ತತ್ರ.
ನೈನ್ ಫೀಟ್ ಇದೆಯಾ?
ಹಾಂ, ತೂಕ ಅಂದಾಜು ಒಂದು ಮೂರು ಸಾವಿರ ನಾಲ್ಕು ಸಾವಿರದ ಒಳಗಡೆ ಇದೆ.
ತೂಕ ಒಂದು ನಾಲ್ಕೂವರೆನಾ? ನಾಲ್ಕು ಸಾವಿರದೊಳಗೆ.
ಹ್ಞೂ, ಬೈ ಬಾ, ಬೈ ಬಾ, ಈ ಕಡೆ ತಿರುಗಿ ತಿರುಗಿ ಈ ಕಡೆ ತಿರುಗು, ಈ ಕಡೆ ತಿರುಗಿ ಬಾ
ಓಕೆ ಸೊ ಇದನ್ನು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್?
ಸರ್. ಇದು ಬಂದಾಗಿಂದ ನಾನೇನೆ ಸರ್ ಪಳಗಿಸ್ತಿರೋದು, ನಾನೇ.
ನೀವೇ ಇದ್ದೀರಲ್ಲ. ಆ್ಯಕ್ಚುಲಿ ಸೊ ನಿಮ್ಗೆ ರೀಸೆಂಟಾಗಿ ಒಂದು ವಿಡಿಯೋ ನೋಡಿದೆ, ಸೊ ಕಾಲು ಇದಾಗಿತ್ತಲ್ವ ಸರ್?
ಹ್ಞೂ ಹ್ಞೂ ಫ್ರ್ಯಾಕ್ಚರ್ ಆಗಿದೆ ಸರ್.
ಹ್ಞೂ ಹೇಗೆ ಸರ್ ಮಾಸ್ತಿ ಸ್ವಲ್ಪ ಹೇಳಿ ಸರ್.
ಬೈ ಸರ್, ಮಾಸ್ತಿ ಏನಿಲ್ಲ, ದೇವರು ಅನ್ಬೋದು ಅದನ್ನೇ, ನನ್ನ ಪಾಲಿಗೆ ದೇವರು ಅನ್ಬೋದು.
ಹಾಂ, ಹೌದಾ? ಏ ಗಲಾಟೆ ಏನಾದರೂ ಮಾಡ್ತಾನಾ?
ಗಲಾಟೆ ಮಾಡ್ತಿತ್ತು ಅಂದರೆ ಇವಾಗಿಲ್ಲ, ಅಂದರೆ ಸ್ಟಾರ್ಟಿಂಗ್ ಇದ್ದಾಗ ಸ್ವಲ್ಪ ಮಾಡ್ತಿತ್ತು.
ಹಾಂ, ಅದ
ಇವಾಗಲೂ ಸ್ವಲ್ಪ ನನ್ನ ಟೈಮಲ್ಲಿ ಸ್ವಲ್ಪ ಒಂದೊಂದು ಟೈಮಲ್ಲಿ ಆಡ್ತಿದೆ, ಅಂದರೆ ಅಷ್ಟೊಂದು ಗಲಾಟೆ ಮಾಡೋಷ್ಟು ಮತ್ತು ಬೇರೆಯವ್ರಿಗೆ ಹೊಡೆಯೋಷ್ಟು ಆ ಥರ ಏನಿಲ್ಲ.
ಹ್ಞೂ ಅದೇ ತುಂಬ ಆನೆಗಳು ಸ್ಟಾರ್ಟಿಂಗು ಈ ಟ್ರೈನಿಂಗ್ ಕೊಡೋ ಟೈಮಲ್ಲಿ ಮಾವುತರ ಮೇಲೇ ಅಟ್ಯಾಕ್ ಮಾಡ್ತಾ ಇರ್ತವೆ.
ಮಾಡ್ತೇವೆ ಸರ್, ಸ್ಟಾರ್ಟಿಂಗ್ ಮಾಡ್ತೇವೆ. ಇದು ಮಾಡಿದೆ ಮಾಸ್ತಿನೂ ಮಾಸ್ತಿನೂ ಮಾಡಿದೆ, ಎಲ್ಲ ಥರನಿದೆ
ಇದು ಮಾಡಿದ್ಯಾ? ಹಾಂ, ಕನ್ನಡ ಪೂರ್ತಿ ಅರ್ಥ ಆಗುತ್ತಲ್ಲ ಸರ್?
ಸರ್. ಕನ್ನಡ ಅಂದರೆ ಆನೆ ಭಾಷೆನೇ ಇದೆ ಕೆಲವ್ರದ್ದು, ಕೆಲವು ಆನೆ ಭಾಷೆನೇ ಇದೆ.
ಹಾಂ,
ಅಂದರೆ ನಾನು ಒಂದು ನೂರು ಪರ್ಸೆಂಟ್ ಒಂದು ಎಪ್ಪತ್ತು ಪರ್ಸೆಂಟ್ ಕನ್ನಡನೇ.
ಆನೆ ಭಾಷೆ ಅಂತಂದ್ರೆ ಹೆಂಗದು?
ಆನೆದು ಮೊದಲಿಂದ ತಲಾತಲಾಂತರದಿಂದ ನಡ್ಕೊಂಬಂದಿದೆ ಸರ್, ಅದು ತಲಾಂತಲಾಂತರದಿಂದ ನಡ್ಕೊಂಡು ಬಂದಿದೆ.
ಹ್ಞೂ ಹ್ಞೂ
ಅದು ಇವಾಗ ನಾನು ಅದನ್ನು ಸ್ವಲ್ಪ ಕರ್ನಾಟಕದ ರೀತಿ ಸ್ವಲ್ಪ ಚೇಂಜಸ್ ಮಾಡೋದು ಒಂದೇನೋ.
ಹ್ಞೂ
ಈಗ ನೋಡೋರು ಕೆಲವರು ಖುಷಿ ಅನಿಸ್ಬೋದು, ಕನ್ನಡ ಕಲಿಸ್ತಾರೆ ಕರ್ನಾಟಕದಲ್ಲಿ ಇದ್ದಂತ.
ಬಟ್ ನಮ್ಮ ಕನ್ನಡದ ಆಸ್ತಿ ನಮ್ಮ ಹೆಮ್ಮೆ ಅಲ್ವಾ ಸರ್?
ಕನ್ನಡ ಕರ್ನಾಟಕ ಕನ್ನಡ ಹೆಮ್ಮೆ, ನಮ್ಗೆ ಖುಷಿ ಇರುತ್ತೆ.
ಹ್ಞೂ
ಅಂದರೆ ಸರಿ, ನಮಸ್ಕಾರ ಮೇಡಮ್, ನಮಸ್ಕಾರ ಮೇಡಮ್.
ಸೊ ಇದು ದಸರಾಗೆ ಸರ್?
ಸರ್, ದಸರಾಗೆ ದೇವ್ರ ಆಶೀರ್ವಾದ ಕೊಡಿ ಸರ್, ಚಾಮುಂಡೇಶ್ವರಿ ತಾಯಿ.
ಹಾಂ,
ಮತ್ತು ಇದಕ್ಕೂ ಇನ್ನೂ ಕೆಲಸ ಕಲಿಬೇಕು, ಮತ್ತು ಇನ್ನೂ ಕಲಿಯಂಥದ್ದು ಬೇಜಾನಿದೆ, ನಾವು ಕಲಿಯಂಥದ್ದು ಬೇಜಾನಿದೆ.
ಏ ಕ್ಯಾಪ್ಚರ್ ಮಾಡಿದೆ ಇಲ್ಲಿ
ಕ್ಯಾಪ್ಚರ್ ಇದು ನಾಗರಹೊಳೆ ಫಾರೆಸ್ಟು, ನಾಗರಹೊಳೆ ಇದು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ.
ಯಾವಾಗ ಸರ್? ಯಾವಾಗ? ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲ?
ಹ್ಞೂ
ಅಂದರೆ ಇನ್ನೂ ಪಳಗ್ಬೇಕಂತನಾ?
ಸರ್, ಪಳಗಬೇಕು ಅಂದರೆ ಅದು ಎಲ್ಲಕ್ಕಿಂತ ಹೆಚ್ಚಾಗಿ ದೇವ್ರ ಆಶೀರ್ವಾದ ಇರ್ಬೇಕು ಸರ್.
ಹಾಂ,
ದೇವ್ರ ಆಶೀರ್ವಾದ ಇಲ್ದೇ ಏನು ಮಾಡೋಕ್ಕಾಗಲ್ಲ.
ಅದು ಚೆನ್ನಾಗಿದೆ, ಮುಖದ ಲಕ್ಷಣ ಚೆನ್ನಾಗಿದೆ, ಹೈಟು ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ ಸರ್. ಬೈ ಬಾ, ಬೈಲ್ ಬೈ ಬೈಲಿ ಬಾ, ಈ ಕಡೆ ಬಾ ಬಾ.
ಸೊ ದಸರಾಗ ಹೋದ್ರೆ ಇನ್ನೂ ಕಲಿತಾ ಹೋಗ್ತಾನೆ.
ಅದೇ ಸರ್, ದೇವ್ರ ಆಶೀರ್ವಾದ ಮಾಡಿ ಸರ್, ನಾವು ತಗೊಂಡು ಹೋಗೋಕ್ಕಾಗಲ್ಲ, ದೇವ್ರ ಆಶೀರ್ವಾದ ಇರ್ಬೇಕು.
ಹ್ಞೂ
ಎಲ್ಲಕ್ಕೂ ದೇವ್ರ ಆಶೀರ್ವಾದ ಇದ್ದರೆ ಏನು ಬೇಕಾದ್ರೆ ಮಾಡ್ಬೋದು
ಹ್ಞೂ ಸೊ ಇದು ನಿಮ್ಮ ಮತ್ತೆ ಮಾಸ್ತಿಯ ಒಡನಾಟ ಹೇಗಿದೆ?
ಸರ್. ಒಡನಾಟ ಅಂದರೆ ನಾನು ಒಂಥರ ಮನೆಯವ್ರ ರೀತಿ, ಮನೆಯವ್ರಿಗೂ ನನಗೂ ಏನು ಸಂಬಂಧ ಇದೆ, ಮನೆಯವ್ರಿಗೂ ನನಗೂ ಏನು ಸಂಬಂಧ ಅದೇ ಥರ ಇದು ಮಾಸ್ತಿ ಜೊತೆನೇ.
ಹ್ಞೂ ಹ್ಞೂ ಅಲ್ಲ, ನೀವು ಎಲ್ಲಿಗಾದ್ರೂ ಹೋಗಿರ್ತೀರ ಅನ್ಕೊಳ್ಳಿ, ಬೈ ಚಾನ್ಸ್ ಎಲ್ಲಾದರೂ ಒಂದು ದಿನ ಎರಡು ದಿನ ಕಾಣಿಸಿಲ್ಲ ಅಂತಂದ್ರೆ ಆವಾಗ?
ಹ್ಞೂ ಸರ್, ಇನ್ನೊಬ್ರು ಇದ್ದಾರೆ, ಇನ್ನೊಬ್ರು ನನಗೆ ಅಂದರೆ ಕಾಣಿಸಿಲ್ಲ ಅಂದರೆ ನನಗೆ ಮನೆಗೆ ಹೋದ್ರು ಅಷ್ಟೇ, ರಜಾ ಕೊಡಿದ್ರು ಈ ಕಡೆನೇ ಮನಸ್ಸು, ಏನಾಗೈತೆ ಏನು ಹೆಂಗಿದೆ ಅಂತ ಈ ಕಡೆನೇ ಮನಸ್ಸು.
ಅಲ್ಲ, ಬಟ್ ನೀವು ಹ್ಞೂ
ನೈಟು ಮಲ್ಕೊಳೋಗು ಅಷ್ಟೇ, ಏನೇ ಮಾಡೋದು ನೆನ್ಕಂಡೇ ಮಲ್ಕೊಳೋದು, ಏನೂ ಆಗಲ್ಲ.
ಹ್ಞೂ ಅದು ನಿಮ್ಮನ್ನು ಬಿಟ್ಟಿರ್ತದ ಅದು?
ಅಂದರೆ ಅದಕ್ಕೆ ಬಾಯಿಲ್ಲ ಸರ್, ಗೊತ್ತಾಗಲ್ಲ. ಅಂದರೆ ಅದಕ್ಕೆ ಹೆಂಗೆ ಹೇಳ್ಕೋಬೇಕು ಅಂತ ಗೊತ್ತಾಗಲ್ಲ. ಬಂದಾಗ ಖುಷಿಯಾಗಿ ಬರುತ್ತೆ.
ಹಾಂ
ಎಲ್ಲನೂ ಅಷ್ಟೇ, ಇವಾಗ ಮನೇಲಿ ಮಕ್ಳು ಹೆಂಗೆ ಬರ್ತಾರೆ ನಿಮ್ಮ ನಿಮ್ಮ ನೋಡಿದ ತಕ್ಷಣ ಹಂಗೇನೆ ಇವನು ನಮ್ಮ ನೋಡಿದಾಗ ಗೊತ್ತಾಗ್ಬಿಡುತ್ತೆ, ಓ ನಮ್ಮ ಮಾವತ ಬಂದರು.
ಹ್ಞೂ ಹ್ಞೂ ಅದೇ ಅದೇ.
ನಮಗೆ ಹಾಂ ಹೆಸರಿದೆ Maasti, Maasti ಸರಿ, ಇಪ್ಪತ್ತೇಳು
Maasti ಇದು ಕೋಪದಲ್ಲಿ ಇರ್ಬೇಕು, ಗೊತ್ತಾಗುತ್ತಾ ನಿಮಗೆ ಹೆಂಗೆ?
ಸರ್. ಗೊತ್ತಾಗುತ್ತೆ ಸ್ವಲ್ಪ, ಅದು ಮಾತು ಕೇಳಲ್ಲ, ಮತ್ತು ಹಿಂದೆ ಹಿಂದೆ ಹೋಗುತ್ತೆ, ಮತ್ತೆ ಸ್ವಲ್ಪ ಆಟ ಮಾಡುತ್ತೆ, ಅವಾಗ ಗೊತ್ತಾಗುತ್ತೆ.
ಹಾಂ ಹಾಂ
ನಾವು ಅದನ್ನು ಸ್ವಲ್ಪ ಮೂಡು ಚೇಂಜ್ ಮಾಡ್ಕೊಂಡು ತಗೋಬೇಕು ಪ್ರೀತಿಯಿಂದ.
ಹ್ಞೂ
ಇಲ್ಲಿ ಮುಂದೆ
ಅದು ಮಣ್ಣು ಯಾಕೆ ಸರ್ ಹಂಗೆ ಹಾಕೊಳ್ಳೋದು?
ಸರ್, ಮಣ್ಣದ ಅಭ್ಯಾಸ ಆನೆಗೆ.
ಹಾಂ
ಆನೆ ಯಾವಾಗ ಇದು ತೊಳೆದಾಗ ಬಂದಾಗ ಹಾಕತ್ತೆ, ಅದಕ್ಕಿಂತ ಮೇಲೇನೆ ಇದ್ದೆ, ಮೇಲೆ ಕೂತಿದ್ದೆ, ಸ್ವಲ್ಪ ಮಣ್ಣ ಆರ್ಲಿ ಅಂತ, ನೀರು ಆರ್ಲಿ.
ಹಾಂ
ಬೈ ಬಾ, ಬೈಲಿ ಬಾ, ಮುಂದೆ ಮುಂದೆ ಬಾ, ಚಿ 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 ಹ್ಞೂ ಬಾ ಮುಂದೆ ಬಾ, ಬೈಲಿ ಚಿ ಹ್ಞೂ ಬಾ ಮುಂದೆ ಬಾ, ಬೈಲಿ ಬಾ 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 ಮುಂದೆ ಬಾ, ಬೈಲಿ ಈ ಕಡೆ ಬಾ, ಬೈ ಕಡೆ ಬೈ ಕಡೆ ಬಾ, ಬೈ ಕಡೆ. ಮಣ್ಣ ಕಂಡ್ರೆ ಕೊಡ್ತೀನಿ ಈಗ. ಚಿ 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 ಚಿ
Right corner.
ಚಿ ಚಿ ಚಿ.
ಲೈನ್ ನಂತರ ಬೇರೆಯವರೆಲ್ಲ ಹೆಂಗ್ ನೋಡೋದು?
How इधर कितने elephants हैं यहाँ?
Total twenty five sir. ಹಾಂ, ಟ್ವೆಂಟಿ
सारे एशियन अपने elephants,
ಈ ಕಡೆ ನೋಡ್ಕೊಡಮ್ಮ.
ಸರ್.
Asian elephant.
ಹಾಂ, Asian elephant, African, Asian Indian.
ಹಾಂ, Asian elephants.
ಹಾಂ, ಟ್ವೆಂಟಿ ಫೈವ್ ಮೇಡಮ್, ಇಪ್ಪತ್ತೈದು. ಮುಂದೆ ಮುಂದೆ
ಸರ್ ಇದಕ್ಕೆ ಎಷ್ಟು ದಿನ ಹಾಕಿದ್ರಿ ಸರ್ ಕ್ರಾಲ್ನಲ್ಲಿ?
ಸರ್. ಕಾರಲ್ಲಿ ಇದು ಎರಡು ತಿಂಗಳು ಹದಿನೈದು ದಿನ ಒಳಗಡೆ ಇತ್ತು ಕಾರು.
ಎರಡು ತಿಂಗಳು ಹದಿನೈದು ದಿನನಾ?
ಹಾಂ,
ಸೊ ಮತ್ತೆ ಅಲ್ಲಿಂದ ನಿಮ್ಮ ಗೈಡೆನ್ಸೇ ಪೂರ್ತಿ.
ಹಂತಂತವಾಗಿ ಈಚೆ ಬಂದಮೇಲೆ ಸ್ವಲ್ಪ ರ್ಯಾಶ್ ಆಗಿರುತ್ತೆ, ಮುಟ್ಟಬೇಕು, ಟಚ್ ಮಾಡಬೇಕು, ಬೇರೆ ಬೇರೆ ಹಂತಂತವಾಗಿ
ಇದು ಫಸ್ಟನೇ ನಿಮ್ಮದು?
ಸರ್. ಇದು ಪಳಗಿಸೋದ್ರಲ್ಲಿ ನನ್ನ ಫಸ್ಟ್ ಅನುಭವ.
ಹೌದಾ?
ಹ್ಞೂ,
ಹೆಂಗಿತ್ತು ಸರ್ ಎಕ್ಸ್ ಫಸ್ಟ್ ಟೈಮು ಒಂದು ಆನೆನ ನೀವು ಪಳಗಿಸ್ತಾ ಇದ್ದೀರಾ ಅಂತಂದರೆ?
ಎಕ್ಸ್ಪೀರಿಯೆನ್ಸು ಭಾಳ ಕಷ್ಟನೂ ಇತ್ತು, ಮತ್ತು ಅಷ್ಟೇ ಅನುಭವನೂ ಆಗ್ತು. ಹ್ಞೂ, ಖುಷಿನೂ ಆಯಿತು, ಅನುಭವನೂ ಆಯಿತು, ಎಲ್ಲ ಥರ ತಿಳ್ಕೊಂಡಂಗೆ ಆಗ್ತು.
ಫಸ್ಟು ಖುಷಿ ಆಗ್ ಆ ಖುಷಿ ಆಗ್ತಿತ್ತಲ್ಲ, ನನಗೂ ಒಂದು ಆನೆ ಇದೆ ಸೊ ಅಂತ.
ಹಾಂ, ನನಗೊಂದು ಆನೆ ಇದೆ ಅಂದರೆ ಜವಾಬ್ದಾರಿ.
ಹ್ಞೂ ಹ್ಞೂ
ಕ್ಯಾಂಪ್
ನೀವು ಸಾಕಿದಲ್ಲ, ಎಷ್ಟು ವಯಸ್ಸಿತ್ತು?
ಸಾಕಿದ್ದ ಅಂದರೆ ನಾಲ್ಕು ವರ್ಷದಿಂದ. ಹ್ಞೂ, ತಗೊಂಬಂದ್ರ ಕಾಡಿಂದ
ಇದು ಮನುಷ್ಯನ ಮನುಷ್ಯನ ಮೇಲೆ ಅಟ್ಯಾಕ್ ಮಾಡ್ತಿತ್ತಾ?
ಸರ್. ಮಾಡಿತ್ತು, ಇಬ್ಬರು ಮಾಡಿತ್ತು ಆ ಕಡೆ ಅಂತ ಹೇಳ್ತಾರೆ, ಅದರಿಂದ ಕ್ಯಾಪ್ಚರ್ ಮಾಡಿರೋದು
ಹೌದಾ? ಹ್ಞೂ. ಇದು ಮದ ಸರ್?
ಸರ್. ಮದ ಬಂದಿತ್ತು ಸರ್ ಆವಾಗಲೇ ಹತ್ತೊಂಬತ್ತು ಇಪ್ಪತ್ತರಲ್ಲಿ, ಇವಾಗಿಲ್ಲ, ಬಂದಿಲ್ಲ ಬಂದಿಲ್ಲ.
ಇವಾಗಿಲ್ಲ ಅಂದರೆ ವರ್ಷ ವರ್ಷ ಬರಲ್ಲ ಅದು?
ವರ್ಷ ವರ್ಷ ಕೆಲವು ಆನೆಗಳು ಬರ್ತವೆ, ಕೆಲವು ಆನೆಗಳು ಸ್ವಲ್ಪ ಫುಡ್ ಮೇಲೆ ವ್ಯತ್ಯಾಸ
ಹೌದಾ? ಇದು ಎತ್ತರ ಎಷ್ಟು ವಯಸ್ಸು ತನಕ ಬೆಳೀತದೆ?
ಸರ್. ಬೆಳೀತದೆ ಇಪ್ಪತ್ತೈದು, ಇಪ್ಪತ್ತಾರು, ಮೂವತ್ತರೊಳಗಡೆ. ಅಂದರೆ ಕಿವಿ ಫೋಲ್ಟ್ ಆಗಿರ್ತದಲ್ಲ, ಎ ಬಿ ಫೋಲ್ಟ್ ಆಗಿದ್ರೆ ಬೆಳೆಯಲ್ಲ, ಅದು ಮುಗೀತಂತ.
ಮೂವತ್ತರೊಳಗೆನಾ? ಹಾಂ ಹಾಂ ಓಕೆ.
ಇನ್ನೂ ಫೋಲ್ಟ್ ಆಗಿಲ್ಲ ಇದಕ್ಕೆ.
ಈಗ ಒಂಬತ್ತು ಅಡಿ ಇದ್ದಾನಾ?
ಹಾಂ, ಒಂಬತ್ತು ಅಡಿ ಹತ್ರ ಇದೆ
ಒಂಬತ್ತು ಅಡಿ ಇದ್ದಾನೆ. ಹ್ಞೂ. ಕ್ಯಾಪ್ಚರ್ಗೆ ಹೋಗ್ತಾನೆ ಯಾವಾಗಾದರೂ?
ಸರ್. ಇಲ್ಲ, ಟ್ರೈನ್ ಮಾಡಬೇಕು, ಇನ್ನು ಮುಂದೆ ಹೋಗ್ಬೋದೇನೋ, ಮುಂದೆ ಹೋದರೆ ಹೋಗ್ಬೋದು, ಹೇಳೋಕ್ಕಾಗಲ್ಲ
ಹ್ಞೂ ಹ್ಞೂ ಹ್ಞೂ. ಇದು ಮುಂದೆ ಸರ್ ವೈಟ್ ಆಗ್ತದಲ್ಲ, ಅದು ಎಲ್ಲ ಆನೆಗಳಿಗೂ ಕಾಮನಾ ಇಲ್ಲ ಕೆಲವೊಂದು ಆನೆಗಳಿಗೆ?
ಸರ್. ಹಾಂ, ಯಾವ್ದು ಸರ್? ಮಣ್ಣು ಇದಾ?
ಇದು ಇದೆ. ಹಾಂ,
ಇದು ಇದು ಆ ಆನೆಗಳಿಗೆ ಆ ಥರ ಒಂದೊಂದು ಆನೆಗಳು ಒಂದೊಂದು ಥರ ಇರುತ್ತೆ ವ್ಯತ್ಯಾಸ, ಮುಖ ಲಕ್ಷಣ ಚೇಂಜಸ್ ಇರುತ್ತೆ.
ಒಂದೊಂದು ಆನೆಗೆ. ಹ್ಞೂ.
ಈಗ ಅರ್ಜುನ್ ಥರನೇ ಎಲ್ಲ ಆನೆಗಳು ಇರೋಕ್ಕಾಗಲ್ಲ.
ಅರ್ಜುನ ಅಲ್ಲ?
ಹ್ಞೂ, ಆ ಅಭಿಮನ್ಯುನ ಥರನೇ ಎಲ್ಲ ಆನೆಗಳು ಇರೋಕ್ಕಾಗಲ್ಲ, ಚೇಂಜಸ್ ಇರುತ್ತೆ
ಹ್ಞೂ ಸರ್ ಒಂದು ಮಾತು, ಅರ್ಜುನ ಅಂತ ಆನೆ ಮತ್ತೆ ಸಿಗುತ್ತೆ ನಮಗೆ?
ಸರ್. ಇಲ್ಲ, ಅರ್ಜುನ ಅಂದ್ರೆ ಒಂದೇ, ಅಂದರೆ ದೇವರೇ ಕಳಿಸ್ಕೊಟ್ಟಿರ್ಬೇಕೇನ, ದೇವರ ಮೇಲಿಂದ ಕಳಿಸಿರ್ಬೇಕು ಅನ್ಸುತ್ತೆ.
ಸಿಗಲ್ಲ. ಹ್ಞೂ. ಅದು Last moment.
ಹ್ಞೂ, ದೇವರೇನೆ ಅಟ್ಲೀಸ್ಟ್ ಗಣೇಶನ ದೇವರು ಅಂದರೆ ದೇವರೇನೆ ಅದನ್ನ ರೆಡಿ ಮಾಡಿ ಹೆಂಗ್ ಬೇಕಂಗೆ ರೆಡಿ ಮಾಡಿ.
ಹ್ಞೂ. ಅಷ್ಟು ಎಕ್ಸಾಕ್ಟಾಗಿ ಯಾವುದು ಇಲ್ವಲ್ಲ.
ಹಾಂ, ಇಲ್ಲ ಇಲ್ಲ, ದೇವರೇನೆ ಕಳಿಸ್ಕೊಟ್ಟಿರ್ಬೇಕನ್ನ ಇದು ಮಾಡಿ ಅಂತ ಒಂದು ಅನ್ಸುತ್ತೆ.
ಹ್ಞೂ, ಅದು ನಿಜಾನೇ ಸರ್.
ಅಭಿಮನ್ಯು ಅಷ್ಟೇ, ಅಭಿಮನ್ಯು ಅಷ್ಟೇ, ದೇವರೇ ಏನೋ ಕಳಿಸಿರ್ಬೇಕು, ವರ ಇರಬೇಕು ನಮ್ಮ ಕರ್ನಾಟಕಕ್ಕೆ ಅಂತ ಅನ್ಸುತ್ತೆ
ಹ್ಞೂ. ಅಭಿಮನ್ಯು ಅಂತಂದ್ರೆ ಅಟ್ಯಾಕಿಂಗ್ ಅಲ್ಲ, ಕ್ಯಾಪ್ಚರಿಂಗ್.
ಸರ್. ಅಟ್ಯಾಕಿಂಗು ಮತ್ತು ಎಲ್ಲಕ್ಕೂ ರೆಡಿ ಸರ್.
ಹ್ಞೂ
ಅಭಿಮನ್ಯು ಸರ್, ಅರ್ಜುನನ್ ಅಷ್ಟೇ, ಎಲ್ಲಕ್ಕೂ ರೆಡಿ, ಯಾವುದೇ ಕೆಲಸಕ್ಕೂ ರೆಡಿ.
ಹ್ಞೂ.
ಅಂದರೆ ಅವೆಲ್ಲ ಹಳೆ ಆನೆಗಳು ಸರ್, ಎಲ್ಲಕ್ಕೂ ರೆಡಿ ಇರ್ತವೆ. ಅಂದರೆ ದೇವ್ರ ಆಶೀರ್ವಾದ ಚೆನ್ನಾಗೈತೆ ಅವಕ್ಕೆ.
ಈಗ ಅದೇ ಅದೇ ಸರ್, ಈಗ ನಿಮ್ಮ ನಾರ್ಮಲ್ ಕ್ವಶನ್ನು, ಅಟ್ಲೀಸ್ಟ್ ಅರ್ಜುನ ಹತ್ತತ್ರ ಹೋಗೋ ಆನೆ ಯಾವುದಾದ್ರೂ ಇದೆಯಾ ನಮ್ಮ ಸ್ಟೇಟಲ್ಲಿ?
ಹ್ಞೂ ಹ್ಞೂ ಸರ, ನಮ್ಮ ಸ್ಟೇಟಲ್ಲಿ ಯಾವುದಿಲ್ಲ ಸರ್ ಅರ್ಜುನ್ನ ಬೀಟ್ ಮಾಡೋ ಅಷ್ಟು.
ಅಟ್ಲೀಸ್ಟ್ ಹತ್ತತ್ರ.
ಹತ್ತತ್ರ ನೋಡ್ಬೇಕು ಸರ್ ಮುಂದೆ, ಇವಾಗಿಲ್ಲ.
ಹ್ಞೂ. ಬಟ್ ಸದ್ಯಕ್ಕಂತೂ ಇಲ್ಲ.
ಹಾಂ, ಇಲ್ಲ ಇಲ್ಲ ಸದ್ಯಕ್ಕಿಲ್ಲ.
ನನಗಂತೂ ಏನು ಅಂತಂದ್ರೆ ಇಂಡಿಯನ್ ಹಿಸ್ಟ್ರಿಲಿ ಅರ್ಜುನನಂತ ಆನೆ ಸಿಗ.
ಹಾಂ, ಇಲ್ಲ ಇಲ್ಲ, ಯಾವುದು ಬೀಟ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ.
ಅರ್ಜುನ ಅರ್ಜುನನೇ. ಈಗ ಹಂಗೆ ಪುನೀತ್ ರಾಜ್ಕುಮಾರ್ ಸರ್ನ ಯಾರು ಬೀಟ್ ಮಾಡೋಕ್ಕಾಗಲ್ಲ, ಹಂಗೆ ಅರ್ಜುನ ಅರ್ಜುನ ಅದೇ ಥರ.
ಎಸ್ ಸರ್. ಬಟ್ ನಾನು ಅರ್ಜುನ್ ನೋಡಲೇ ಇಲ್ಲ ಅರ್ಜುನನ.
ಹಾಂ, ಅದೇ ಅದೇ ಹೋಲಿಕೆ ಹೋಲಿಕೆ ಮಾಡೋಕ್ಕಾಗಲ್ಲ ಸರ್, ಯಾವುದಕ್ಕೂ ಹೋಲಿಕೆ ಮಾಡೋಕ್ಕಾಗಲ್ಲ.
ಹ್ಞೂ.
ಮಣ್ಣು ಹಾಕ್ಕೊಂತಾನೆ ಐತೆ.
ಹೋಲಿಕೆ ಮಾಡೋದು ದೊಡ್ಡದಲ್ಲ, ಹೋಲಿಕೆ ಮಾಡೋದು ದೊಡ್ಡದಲ್ಲ ಸರ್, ಅವ್ರ ಜವಾಬ್ದಾರಿ ಅವ್ರ ರೀತಿ ಇರೋದು ಭಾಳ ಕಷ್ಟ.
ಕೊಳ್ಳೇಗಾಲದ ಹತ್ರ ಐತಲ್ಲ ಅದು.
Balle
ಇಲ್ಲ ಇಲ್ಲ Balle sir, Nagarahole forest Kabini
sir. ಈಗ ಮತ್ತೆ ಇದಕ್ಕೆ ಊಟ ಹೆಂಗೆ ಸರ್?
ಸರ್. ಊಟ ಮುದ್ದೆ ಕೊಟ್ಟಿದ್ದೀವಿ ಒಂದ್ಸಲ ಕೊಟ್ಟಿದ್ದೀವಿ ಆಗಲೇ.
ಹಾಂ, ಕೊಟ್ಬಿಟ್ರಾ ಆಲ್ರೆಡಿ?
ಈಗ ಹನ್ನೊಂದು ಗಂಟೆಗೆ ಮತ್ತೆ ಸ್ನ್ಯಾಕ್ಸ್ ಇದೆ.
ಹ್ಞೂ.
ಬೈ ಬಿಸಾಕ್ ಬಿಸಾಕ್ ಬಿಸಾಕ್, ಬಾ ಮುಂದೆ ಬಾ, ಬೈಲಿ ಬಾ ಮುಂದೆ ಬೈಲಿ.
ಮತ್ತೆ ನೈಟ್ ಕಾಡಿಗೆ ಬಿಡ್ತೀರಾ?
ಹಾಂ, ನೈಟ್ ಕಾಡಿಗೆ ಬಿಡ್ತೀವಿ ಸರ್.
ಹೌದಾ?
ಹ್ಞೂ ನೋಡಿ, ಅದು ಮಣ್ಣಂದ್ರೆ ಮಣ್ಣು ಹಾಕೊಳ್ಳೋದ್ರೆ ಭಾಳ ಇಷ್ಟ.
ಅದೇ ಮಣ್ಣು ಹಾಕ್ಕೊಳ್ತಾ ಇರ್ತವೆ ಆನೆಗಳು.
ಹ್ಞೂ ಹ್ಞೂ
ಆನೆಗಳು ಅಷ್ಟೇ ಅವೆಲ್ಲ.
Okay sir, thank you sir, ಇಷ್ಟೊತ್ತು ನಿಮ್ಮ ಟೈಮನ್ನು ಸ್ಪೆಂಡ್ ಮಾಡಿದ್ದಕ್ಕೆ.
ಆಯ್ತು ಆಯ್ತು.